ಆ್ಯಕ್ಚುಲಿ ನಾವೇನಂತ ಧೈರ್ಯವಂತರು ಏನು ಆಗಿರಲಿಲ್ಲ ನಾವು. ನೀವು ಅದೇ ಜೀಪಿಂದ ನೀವು ಕೆಳಗಡೆ ಇಳೀರಿ, ಕೆಳಗಿಳಿದು ಎಂಟರಿಂದ ಹತ್ತು ಸೆಕೆಂಡಲ್ಲಿ ನಿಮ್ಮನ್ನು ಹೊಡೆಯುತ್ತೆ. ಬಂದ ಕಣಲೆ ಹುಷಾರಿ ಅಂತ ಅದು ಊರ್ ನಾಯಿಗಳೆಲ್ಲ ಹಿಡಿದು ಗುಡ್ಡ ಬಿಸ್ಕೆಟ್ ತರ ಮುಖ ಹಾಕ್ಬಿಡುತ್ತೆ.
ಹ್ಮ್ ನಮಸ್ಕಾರ ವೀಕ್ಷಕರೇ, nade nudi ಗೆ ಸ್ವಾಗತ. ನಾವೀಗಿರೋದು ದಾಂಡೇಲಿ ಪಕ್ಕದ ಗಣೇಶ್ ಗುಡಿಯ ಜಂಗಲ್ ಲಾಡ್ಜಸ್ ಮತ್ತು ರೆಸಾರ್ಟ್ನಲ್ಲಿ. ಇಲ್ಲಿಗೆ ದೇಶದ ನಾನಾ ಭಾಗದಿಂದ ಪಕ್ಷಿ ವೀಕ್ಷಕರು ಬರ್ತಾರೆ. ಇಲ್ಲಿ ಪಕ್ಷಿ ವೀಕ್ಷಣೆ ಮಾಡೋದಕ್ಕೆ ಅಂತಲೇ ಒಂದು ಹೈಡ್ ಮಾಡಿದ್ದಾರೆ. ಆ ಹೈಡ್ ಹಿಂಭಾಗದಲ್ಲಿ ನಿಂತ್ಕೊಂಡು ಪಕ್ಷಿ ವೀಕ್ಷಕರು ಮತ್ತೆ ಪಕ್ಷಿಗಳನ್ನ ಫೋಟೋ ತೆಗೆಯಕ್ಕೆ ಬಂದಿರತಕ್ಕಂಥ ಛಾಯಾಗ್ರಾಹಕರು ಪಕ್ಷಿಗಳ ಫೋಟೋ ತೆಗಿತಾರೆ. ಅಲ್ಲಿಗೆ ನಾನಾ ಥರದ ಪಕ್ಷಿಗಳು ಬಂದು ನೀರಲ್ಲಿ ಆಟ ಆಡುತ್ತೆ, ಕುತ್ಕೊಳ್ಳುತ್ತೆ. ಸಂಜೆ ಹೊತ್ತು ಮತ್ತು ಬೆಳಗ್ಗೆ ಹೊತ್ತು ಇಲ್ಲಿ ಅದನ್ನು ನೋಡೋದಕ್ಕೆ ಅವಕಾಶ ಇದೆ. ಈ ಥರದ ಜಾಗಕ್ಕೆ ಪಕ್ಷಿಗಳ ಫೋಟೋ ತೆಗೆಯೋದಕ್ಕೆ ಅಂತ dr kaleemulla ಕೂಡ ಬರ್ತಾರೆ. ಆದರೆ ಮಾರನೇ ದಿನ ಬೆಳಿಗ್ಗೆ ಅವರಿಗೆ ಅಚಾನಕ್ಕಾಗಿ ಒಂದು ಚಿರತೆಯ ಭೇಟಿ ಆಗತ್ತೆ. ಆ ನಂತರ ಏನಾಯ್ತು ಅನ್ನೋದನ್ನ ಅವ್ರ ಮಾತಲ್ಲೇ ಕೇಳೋಣ. ಸರ್ ನಮಸ್ಕಾರ, nade nudi ಗೆ ಮತ್ತೊಮ್ಮೆ ಸ್ವಾಗತ.
ನಮಸ್ತೆ.
ಬಹಳ ಕ್ಯೂರಿಯಾಸಿಟಿ ಇತ್ತು ಓದಿದ್ಮೇಲೆ, ಸೊ ಅದಕ್ಕೆ ಗಣೇಶ ಗುಡಿಗೆ ಬಂದ್ಬಿಟ್ಟಿದ್ದೀವಿ.
ಹ್ಮ್
ನಿಮ್ಮ ಓಲ್ಡ್ ಮ್ಯಾಗಝಿನ್ ಹೌಸ್ ಮುಂದೆ ನಿಂತಿದ್ದೀವಿ. ಈಗ ಹೇಳಿ, ಅದೇ ಸ್ಪಾಟ್ ಅಲ್ಲಿ ಇದ್ದೀವಿ. ನೀವು ಚಿರತೆ ಬಗ್ಗೆ ಏನ್ ನೋಡಿದ್ರಿ, ಏನ್ ಮಾಡಿದ್ರಿ, ನಮ್ಮ ವೀಕ್ಷಕರ ವಿವರವಾಗಿ ಹೇಳ್ತಾ ಹೋಗಿ ಸರ್.
ಹ್ಮ್ ಅದು ಏನಾಯ್ತು ಅಂದ್ರೆ, ಆ ಹಿಂದಿನ ದಿನ ರಾತ್ರಿ ಅಲ್ಲಿ ಒಂದು ಗೂಬೆ ಫೋಟೋ ತೆಗ್ದಿದ್ವಿ. ಅವಾಗ ಇದ್ರದ್ದು ಸೆಟ್ಟಿಂಗ್ಸ್ ಎಲ್ಲ ಇರುತ್ತಲ್ಲ, ಈ ಸೆಟ್ಟಿಂಗ್ಸ್ ಎಲ್ಲ ಚೇಂಜ್ ಮಾಡ್ಕೊಂಡಿರ್ತೀವಿ, ಬೆಳಕು ಕಡಿಮೆ ಇದೆ ಅಂತ. ಸೊ ಬೆಳಗ್ಗೆ ಆರು ಗಂಟೆಗೆ ಇದು ಗೇಟು ದಾಟ್ಕೊಂಡು ಇಲ್ಲಿಗೆ ಬಂದ್ವಿ. ಕರೆಕ್ಟಾಗಿ ಇದೇ ಜಾಗದಲ್ಲಿ ನನ್ನ ಜೊತೆ ನನ್ನ ಶಿಷ್ಯ ಇದ್ದ, ಅವಿನಾಶ್ ಅಂತ. ಅವನೇನು ಹೇಳ್ದ ಅಂದರೆ, ಸರ್ ಸೆಟ್ಟಿಂಗ್ ಸ್ವಲ್ಪ ನೋಡ್ಕೊಳ್ಳಿ ಸರ್, ನೆನ್ನೆ ಗೂಬೆ ಫೋಟೋ ತೆಗಿಯುವಾಗ ಸೆಟ್ಟಿಂಗ್ಸ್ ಎಲ್ಲ ತುಂಬ ಏನಾದ್ರು ಚೇಂಜಸ್ ಆಗಿರುತ್ತಲ್ಲ ನೋಡ್ರಿ ಅಂದ. ನಾನೇನು ಮಾಡಿದೆ, ಸೆಟ್ಟಿಂಗ್ಸ್ ಚೇಂಜ್ ಮಾಡಿ ಇಲ್ಲಿ ಈ ಕಡೆ ಫೋಕಸ್ ಮಾಡಿ ಒಂದು ಇದಕ್ಕೆ ಸೆಟ್ಟಿಂಗ್ಸ್ ಎಲ್ಲ ಕ್ಲಿಯರ್ ಮಾಡಿಕೊಂಡೆ. ಅಂದರೆ I S O ಇದು ಎಲ್ಲ ಚೇಂಜ್ ಮಾಡ್ಕೋಬೇಕಲ್ಲ, ಮಾಡಿಕೊಂಡೆ. ಮಾಡ್ಕೊಂಡಾಯ್ತು. ಇಲ್ಲಿ ಫುಲ್ಲು ಮಿಸ್ಟ್ ಇತ್ತು ಬೆಳಗ್ಗೆ, ಏನು ಕಾಣಿಸ್ತಾ ಇರಲಿಲ್ಲ ಈ ದಾರಿ. ಅಂದರೆ ಏನಾದ್ರು ಬರ್ಡ್ಸ್ ಬರ್ಬೋದು ಈ ಕಡೆಯಿಂದ ನೋಡೋಣ ಅಂತೇಳಿ ನಾನು ಅವನು ಹೀಗೆ ಮಾತಾಡ್ಕೊಂಡು ಈ ದಾರಿಲಿ ಹೊರಟ್ವಿ. ಅದು ಆ ಗೇಟ್ ಇದೆಯಲ್ಲ, ಆ ಗೇಟ್ ಹತ್ರ ನಿಂತಿದ್ವಿ. ಅಲ್ಲಿಂದ ನಾವು ಹೀಗೆ ಹೋಗ್ಬೇಕಾಗಿತ್ತು. ಸಾಧಾರಣ ಈ ಗೇಟನ್ನು ಕ್ಲೋಸ್ ಮಾಡಿರ್ತಾರೆ, ಬೆಳಗ್ಗೆ ಆರು ಗಂಟೆ ನಂತರ ತೆಗಿತಾರೆ. ಅವತ್ತು ಗೇಟ್ ತೆಗ್ದಿತ್ತು. ನಾವೇನು ಮಾಡಿದ್ವಿ, ಬಂದ್ವಿ. ಅಲ್ಲಿಂದ ಬಂದವರು ಇಲ್ಲಿ ಏನಾದರೂ ವಿಶೇಷವಾಗಿ ಬರ್ಡ್ಸ್ ಇರ್ಬೋದಾ, ಈ ಕಡೆ ಏನಾದರೂ ಇರ್ಬೋದಾ ಅಂತ ನೋಡ್ತಾ, ಅಲ್ಲಿ ಇಲ್ಲಿ ಅಲ್ಲಿ ಹೈಟ್ ಇದೆಯಲ್ಲ, ಅವ್ರು ಬರ್ತಾ ಇದಾರಲ್ಲ, ಅಲ್ಲಿಂದ ಕೆಳಗಡೆಗಿರೋದು ಏನೂ ಕಾಣಿಸಲ್ಲ. ಸೊ ನಾವು ಆ, ಹೀಗೆ ಮಾತಾಡ್ತಾ ನೋಡ್ತಾ ಬರ್ತಾ ಇದ್ವಿ. ಆಕ್ಚುಲಿ ನಮ್ದು ಮುಖ್ಯವಾದ ಟಾರ್ಗೆಟ್ ಇದ್ದಿದ್ದು ಇಲ್ಲಿ ಪ್ರೋಗನ್ ಏನಾದ್ರು ಸಿಗುತ್ತಾ ಅಂತೇಳಿ. ಯಾಕಂದ್ರೆ ಇಲ್ಲಿ ಕೆಳಗಡೆಗೆ ಹಳ್ಳ ಹರಿಯುತ್ತೆ, ಆ, ನೀರಿರೋದ್ರಿಂದ ಅವು ಫ್ಲೈ ಕ್ಯಾಚರ್ಗಳು ಮತ್ತು ಪ್ರೋಗನ್ನು ಎಲ್ಲ ಇಲ್ಲೇ ಜಾಸ್ತಿ ಓಡಾಡ್ತವೆ ಅಂತ. ಸೊ ಇಲ್ಲಿಗೆ ಆ, ಹೀಗೆ ನಡ್ಕೊಂಡು ಬಂದ್ವಿ. ಇಲ್ಲಿಗೆ ಬಂದಾಗ ಅಲ್ಲಿ ಆ ಅವರು ಬರ್ತಾ ಇದ್ದಾರಲ್ಲ, ಅದ್ ಅದಕ್ಕಿಂತ ಹಿಂದ್ಗಡೆಗೆ ಒಂದು ಓಡಾಟ ಇತ್ತು. ನಾನು ಏನ್ ಅನ್ಕೊಂಡೆ ಅಂದ್ರೆ, ಅಲ್ಲಿ ಆ ಇದ್ರ ಇದ್ರ ಆಚೆ ಕಡೆಗೆ ಊರಿದೆ, ಆ ಊರಿನ ನಾಯಿಗಳು ಏನಾದ್ರು ಬಂದಿರ್ಬೋದು ಅಂತಂದ್ರೆ, ಗಣೇಶ್ ಗುಡಿ ಇದೆಯಲ್ಲ ಅಲ್ಲಿ, ಅಲ್ಲಿಂದ ಏನಾದ್ರು ಬಂದಿರ್ಬೋದಾ ಅಂತ ಅನ್ಕೊಂಡೆ. ಆಮೇಲೆ ನಮ್ಗೊಂದು ಈ ಮಂಜಲ್ಲಿರೋದು ಫೋಕಸ್ ಏನು ನೋಡೋಣ ಅಂತೇಳಿ ಏನಿರ್ಬೋದು ಅಂತ, ಬದ್ಲಿಗೆ ಊರ್ ನಾಯಿಗಳಿರ್ಬೋದು ಅಂತ ಅನಿಸ್ತು. ಆಮೇಲೆ ಕಾಡ್ನಾಯಿ ಯಾಕಾಗಿರ್ಬಾರ್ದು ನೋಡೋಣ ಅಂತೇಳಿ ಒಂದ್ ಎರಡು ಮೂರು ಹಿಂಗೆ ಓಡಾಡ್ತಾ ಇದ್ದಾವಲ್ಲ ಅಂತ ಇಲ್ಲಿಂದ ನಿಂತ್ಕೊಂಡು ಜಸ್ಟ್ ಒಂದು ಫೋಕಸ್ ಮಾಡಿದ್ವಿ. ಹೀಗೆ ಫೋಕಸ್ ಮಾಡಿ ನೋಡಿ ಫೋಟೋ ತೆಗೆದ್ವಿ. ತೆಗೆದ್ಬಿಟ್ಟು ಆಮೇಲೆ ಎನ್ಲಾರ್ಜ್ ಮಾಡಿ ನೋಡಿದ್ರೆ ಅವು ಚಿರತೆ.
<laughs>
ಆ, ಅಂದ್ರೆ ತಾಯಿ ಆ, ತನ್ನ ಮರಿಗಳನ್ನು ಕರ್ಕೊಂಡು ಇಲ್ಲಿ ಬಂದು ಅಲ್ಲಿ ಆಟ ಆಡ್ತಾ ಇದೆ. ಅಲ್ಲೇನೆ ಆ ಕಂಬದ ಹತ್ರ ಅಲ್ಲಿ ಆಟ ಆಡ್ತಾ ಇದ್ದೆ. ನಾವಿಲ್ಲಿ ನಿಂತಿದ್ದೀವಿ. ಯಾ- ಮು- ಎರಡು ಮೂರು ಮರಿಗಳಿದ್ದ ಹಾಗಿತ್ತು. ಆ, ನಮ್ಮ ಪುಣ್ಯ ಚೆನ್ನಾಗಿದೆ, ತಾಯಿ ನಮ್ಮನ್ನು ನೋಡ್ಲಿಲ್ಲ. ಅದು ಅಷ್ಟೊತ್ತಿಗೆ ತಾಯಿ ಕ್ರಾಸ್ ಆಯ್ತು. ಆದ್ರೆ ಒಂದು ಮರಿ ನಮ್ಮನ್ನು ನೋಡ್ತು, ಅದು ಟಕ್ಕಂತ ಕೂತ್ಕೊಂಡ್ಬಿಡ್ತು. ಅದಕ್ಕೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಹ್ಮ್, ಅದು ಅದು ಕನ್ಫ್ಯೂಷನ್ ಆಗಿ ಕೂತ್ಕೊತು. ನಾವು ಇಲ್ಲಿ ಹೆದರ್ಕೊಂಡು ನಿಂತ್ಕೊಂಡ್ವಿ. ಆ ಸೊ ನನ್ನ ಒಂದು ಶಿಷ್ಯ ಕೇಳ್ದ, ಸರ್ ಏನ್ ಸರ್ ಏನ್ ಮಾಡೋದು ಅಂತ. ನೋಡಪ್ಪ, ನನ್ಗಂತೂ ಇದು ಮೊದಲನೇ ಅನುಭವ ಹಿಂಗಾಗಿರೋದು. ಆ ಏನ್ ಮಾಡೋದು ಅಂದ್ರೆ, ಯಾವಾಗ್ಲೂ ಈ ಥರದ ಆಕಸ್ಮಿಕ ಘಟನೆಗಳಾದಾಗ, ಮನುಷ್ಯಂಗೆ ಹೆದರಿಕೆ ಆದಾಗ ಅವ್ನಿಗೆ ಮೊದಲು ತೋರ್ಸೋದೇ ತಪ್ಪಿಸ್ಕೊಳ್ಳೋಣ, ಓಡೋಗೋಣ ಅಂತ. ಎಲ್ಲರೂ ಹಾಗೆ ಯೋಚನೆ ಮಾಡ್ತಾರೆ. ಸೊ ಅವನು ಹೇಳಿದ, ಸರ್ ಓಡೋಗೋಣವಾ ಅಂತ. ಅದಕ್ಕೆ ನಾನೇನು ಹೇಳಿದೆ, ಅಲ್ಲಿ ಓಡೋದ್ರೆ ಅದು ಬೆರ್ಸ್ಕೊಂಬಂದ್ರೆ ಏನು ಮಾಡೋದು, ಯಾಕಂದರೆ ಭಾಳ ಹತ್ತಿರದಲ್ಲಿದ್ದೀವಿ ಅಂತ. ಮತ್ತೆ ಏನು ಮಾಡೋಣ ಸರ್? ಏನು ಮಾಡೋದು, ಮೋಸ್ಟ್ಲಿ ಸತ್ರು ಸಾಯ್ಬೋದು, ಅದೇ ಸಾಯೋದ್ರೊಳಗೆ ಒಂದು ಒಳ್ಳೆ ಕೆಲಸ ಮಾಡೋಣ, ಸುಮ್ಮನೆ ನಿಂತ್ಕೊ, ಅಲ್ಲಾಡ್ಬೇಡ, ಫೋಟೋ ತೆಗಿತಾ ಹೋಗು ಅಂತ. ಫೋಟೋ ತೆಗಿಯೋ ಆಸೆ, ದುರಾಸೆ, ಜೀವದ ಆಸೆ, ಏನು ಮಾಡೋದು ಅಂತೇಳಿ ಅಂತೂ ಇಂತೂ ಅಲ್ಲಿ ನಿಂತ್ಕೊಂಡು ಅದು ಕೂತಿತ್ತು.
<laughs>
ಹೀಗೆ ಕೂತ್ಕೊಂಡ್ಬಿಟ್ಟು ಸುಮ್ಮನೆ ನಮ್ಮನ್ನೇ ನೋಡ್ತಾ ಇತ್ತು ಮರಿ ಅದು. ಅದ್ರ ತಾಯಿ ಮತ್ತು ಇದು ಜಸ್ಟ್ ಹಿಂಗೆ ಪಾಸ್ ಆಗಿದ್ದು. ಆ ಒಂದು ಒಂದು ಹತ್ತು ಹನ್ನೆರಡು ಫೋಟೋಸ್ ತೆಗೆದ್ವಿ. ಅಂದರೆ ಮಂಜು ಮಂಜಾಗಿ ಸ್ವಲ್ಪ ದೂರದಲ್ಲಿ ಇತ್ತು, ತೆಗೆದ್ವಿ. ತೆಗ್ದಾದ್ಮೇಲೆ ಅದಕ್ಕೂ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ, ನಮಗೂ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಅದು ಆ ಕಡೆಗೆ ಹೋಯ್ತು. ಅಂದರೆ ಹೋಗ್ತಿದ್ದಾಗೆ ನಮಗೆ ಅಬ್ಬಾ ಜೀವ ಉಳಿತು ಅಂತೇಳಿ. ಯಾಕಂದ್ರೆ ಇಲ್ಲೇ ನೋಡ್ರಿ, ಇಷ್ಟೇ ಹತ್ರ, ಒಂದು ಎರಡು ಸಲ ನೆಗೆದು ಬಂದರೆ ನಮ್ಮನ್ನು ಹಿಡಿದು ಬಿಡ್ಬೋದು.
ಹ್ಮ್. ಹ್ಮ್.
ಆಮೇಲೆ ಈ ರೋಡ್ ಸ್ವಲ್ಪ ಈಗ ಚೆನ್ನಾಗಿದೆ, ಅವಾಗ ಫುಲ್ ಕಲ್ಲಿತ್ತು. ನೀವು ಯಾವಾಗಲೂ ಅವಸರದಲ್ಲಿ ಓಡುವಾಗ ಮುಗುರ್ಸ್ ಬೀಳೋದು ಸಹಜ.
ಹೌದೌದು.
ಸೊ ಏನೋ ಆಗ್ಬೋದಿತ್ತು, ನಮ್ಮ ಕ್ಯಾಮ್ರಾ ಹೋಗ್ಬೋದಿತ್ತು, ಮುಖ ಮುಸುಳಿ ಹೊಡ್ಕೋಬೋದಿತ್ತು.
ಹ್ಮ್.
ಅದೇನೋ ಒಂದು ಕೆಟ್ಟ ಬಂಡ ಧೈರ್ಯ ನಿಂತ್ಕೊಂಡ್ವಿ, ಆಯಿತು. ಅದೆಲ್ಲ ಆದಮೇಲೆ ಭಾಳ ಖುಷಿ ಆಗ್ಬಿಡ್ತು. ಇಲ್ಲೆಲ್ಲ ಬರ್ಡ್ಸ್ ತೆಗಿಯಕ್ಕೆ ಹೋದ್ರೆ ನಾವು ಬಂದು ಚಿರತೆ ತೆಗ್ದಿದ್ದೀವಲ್ಲ, ದೊಡ್ಡ ಗ್ರೇಟ್ ಏನೋ ಕೆಲಸ ಮಾಡ್ಬಿಟ್ಟಿದ್ದೀವಿ ಅಂತೇಳಿ ಆ ಓಡೋದ್ವಿ ಓಡೋದ್ವಿ. ಅಲ್ಲಿ ಮ್ಯಾನೇಜರ್ ಇದ್ದರು ಬಾಬು ಅಂತೇಳಿ. ಅವರಿಗೆ ಸಾರ್ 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 ಚಿರತೆ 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 ಅಂತಂದು. ಎಲ್ಲಿ ಎಲ್ಲಿ ಅಂದರು. ಸರ್ ಅಲ್ಲಿ ರಸ್ತೆಯಲ್ಲಿ ಚಿರತೆ ಇದೆ ಅಂತ. ಆಮೇಲೆ ಎಲ್ರಿ ತೋರಿಸ್ರಿ ಅಂದರು. ಫೋಟೋ ತೋರಿಸಿದ್ವಿ. ನಮ್ಮದೇನೋ ಏ ದೊಡ್ಡ ಸಾಹಸ ಮಾಡಿ ಬಂದಿದ್ದಾರೆ ಅಂತ ಭಾಳ ಖುಷಿಯಾಗಿ ಹೊಗಳ್ತಾರೆ ಅಂತೇಳಿ.
ಹೊಗಳ್ತಾರೆ. <laughs>
ಅವರು ಬಾಬು ಫುಲ್ ಸಿಟ್ಟಾಗ್ಬಿಟ್ರು. ಯಾರ್ರೀ ನಾನ್ಸೆನ್ಸ್, ಯಾರ್ರೀ ನಿಮ್ಗೆ ಹೋಗಕ್ಕೆ ಹೇಳಿದ್ದು ಇಷ್ಟು ಬೆಳಗ್ಗೆ, ನಮ್ಮ ಕಡೆ ಯಾರು ಜೊತೆಲಿ ಕರ್ಕೊಂಡು ಹೋಗ್ಬೇಕಾಗಿತ್ತು, ನೀವು ಹೆಂಗೆ ಹೋದ್ರಿ ಎಷ್ಟು ಬೆಳಗ್ಗೆ, ಹಂಗೆ ಹಿಂಗೆ ಅಂತೇಳಿ ಜೋರು ಮಾಡಕ್ಕೆ ಶುರು ಮಾಡ್ಬಿಟ್ರು. ಅವರಿಗೆ ಹೆದರಿಕೆ, ಯಾರು ಸತ್ಕಿತ್ತು ಹೋಗ್ಬಿಟ್ರೆ ಮತ್ತೆ ಅವ್ರ ತಲೆಗೆ ಬರುತ್ತಲ್ಲ ಅಂತ ಹೆದರಿಕೆ.
ಹ್ಮ್.
ನಮಗೆ ಚಿರತೆ ಫೋಟೋ ತೆಗ್ದಿದ್ದೀವಿ, ಏನೋ ದೊಡ್ಡ ಸನ್ಮಾನ ಮಾಡ್ತಾರೆ, ಗೌರವ ತೋರಿಸ್ತಾರೆ ಅಂತ ನಾವು ಅನ್ಕೊಂಡ್ವಿ.
<laughs>
ಅವ್ರು ನೋಡಿದ್ರೆ ಪಾಪ ಅವರು ಏನು ಮಾಡ್ತಾರೆ, ಆವೇಶ ಸಿಟ್ಟು ಏನು ಹೇಳ್ಬೇಕು ಅಂತ ಜೋರು ಮಾಡಿದ್ರು. ಈ ವಿಷಯ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರಿಗೆ ಹೆಂಗೋ ಗೊತ್ತಾಯ್ತು. ಅದು ನವಂಬರ್ ತಿಂಗಳದು. ಆವಾಗ ಅವರು ಅಷ್ಟೊತ್ತಿಗೆ ಫುಲ್ ಹೀರೋಗಳಾಗ್ಬಿಟ್ಟಿದ್ವಿ ನಾವು ಇಲ್ಲೆಲ್ಲ. ಇಲ್ಲಿ ಇಲ್ಲಿಗ ಯಾರು ಫೋಟೋ ತೆಗಿತಾರೆ ಅಂತ ಇಟ್ಕೊಳ್ಳಿ, ಅವಾಗ ಏನು ಮಾಡ್ತಾರೆ, ಫೋಟೋ ತೆಗೆದಾಗ ನಿಮ್ಮ ಫೋಟೋ ಹೆಂಗೆ ಬಂದಿದೆ ತೋರಿಸಿ ಅಂತಾರೆ.
ಹ್ಮ್.
ಒಂಥರ ಆಸೆ, ಎಲ್ಲ ನೋಡ್ರಿ ಹಿಂಗೆ ಬಂದಿದೆ ಅಂತ ಎಲ್ಲ ತೆಗ್ಸಿ ತೋರ್ಸೋದೊಂದು ಆಸೆ. ಈಗ ನಾವು ಫೋಟೋ ಆಲ್ಮೋಸ್ಟ್ ಈಗ ಎಲ್ಲರೂ ಒಂದೇ ಥರ ತೆಗ್ದಿರ್ತೀವಿ. ಆದರೆ ಈಗ ತೆಗ್ದಿರೋದು ಚಿರತೆ, ನಾನು ಅವ್ನು ಇಬ್ಬರೇ ತೆಗ್ದಿರೋದು, ನಾನು ಅವಿನಾಶ್. ಸೊ ತೆಗ್ದು ಎಲ್ಲರಿಗೂ ತೋರಿಸಿದ್ವಿ, ನೋಡ್ರಿ ಚಿರತೆ ಚಿರತೆ. ಎಲ್ಲರೂ ವಾವ್ ಬ್ಯೂಟಿಫುಲ್ ಫ್ಯಾಂಟಾಸ್ಟಿಕ್ ಹಂಗೆ ಹಿಂಗೆ ಅಂತೆಲ್ಲ ಅಂದರು. ವೆರಿ ಗುಡ್ ಬ್ರೋ ಹಂಗೆ ಹಿಂಗೆ ಅಂದರು. ಆಮೇಲೆ ಕೆಲವ್ರಿಗೆ ಫೋಟೋ ಚೆನ್ನಾಗಿದೆ ಅಂತ ಆಸೆ, ಇನ್ನು ಕೆಲವರಿಗೆ ಇವ್ರಿಗೆ ಏನೂ ಆಗ್ಲೇ ಇಲ್ವಲ್ಲ ಇವರು ಉಳಿದು ಬಂದ್ಬಿಟ್ರಲ್ಲ ಅಂತೇಳಿ.
<laughs>
ಇನ್ನು ಕೆಲವ್ರು ಏಯ್ ನೀವು ಭಾಳ ಧೈರ್ಯವಂತ ಅಂತೇಳಿ ನಮಗೆ ಶಬಾಷ್ಗಿರಿ ಕೊಟ್ಟರು. ಆ್ಯಕ್ಚುಲಿ ನಾವೇನಂತ ಧೈರ್ಯವಂತರು ಏನು ಆಗಿರಲಿಲ್ಲ ನಾವು.
ಸೊ ನೀವು ಇಲ್ಲಿಂದ ಮುಗಿಸ್ಕೊಂಡು ವಾಪಸ್ ಹೋಗ್ತೀರಿ. ವಾಪಸ್ ಹೋದ್ಮೇಲೆ ಫಾರೆಸ್ಟ್ರು ಎಲ್ಲ ಬರ್ತಾರೆ, ಎಲ್ಲ ಆಗುತ್ತೆ. ಅದಕ್ಕಿಂತ ಮುಂಚೆ ಆ ಚಿರತೆ ಪಾಸ್ ಆದ್ಮೇಲೆ ಅವಿನಾಶ್ದು ಎಕ್ಸ್ಪ್ರೆಷನ್ ಏನಿತ್ತು?
<laughs> ಏನ್ ಪಾಪ ಅವ್ನು ನನ್ನಷ್ಟೇ ಅವನು ಎದುರೋಗಿದ್ದ. ನಾನು ನನ್ನ ಎದುರಿಲ್ಲ ಕಣೋ ಅಂತ ತೋರ್ಸ್ಕೋಬೇಕಾಗಿತ್ತು, ನಾನು ಅಷ್ಟೇ ಎದುರಿದ್ದೆ.
<laughs>
ಅವನು ಪಾಪ ಭಾಳ ಎದುರಿದ್ದ. ಯಾಕಂದರೆ ಫಸ್ಟ್ ಟೈಮ್ ಅವನು ಒಂದು ಕ್ಯಾಮ್ರಾ ತಗೊಂಡು ನನ್ನ ಜೊತೆ ಫೋಟೋಗ್ರಫಿಗೆ ಬರ್ಡಿಗೆ ಅಂತ ಬರ್ದಿದ್ದವನಿಗೆ ಓ ಚಿರತೆ ಎದುರಾಗಿ ಜೀವ ಬಾಯಿಗೆ ಬರೋದು ಹೆಂಗೆ ಅನ್ನೋದನ್ನ ಅವನು ನೋಡ್ದ, ನಾವು ನೋಡಿದ್ವಿ.
ಚಿರತೆ ಎದುರಾದ್ರೆ
ಆ, ಮತ್ತೇನು ಮಾಡ್ಕೊಳ್ಳಿಲ್ಲ ಅನ್ನೋದು ಬಿಟ್ರೆ ಆ, ಭಾಳ ಹೆದರಿಕೆ ಆಗಿತ್ತು.
<laughs>
ಯಾಕೆಂದ್ರೆ ಆ, ತಪ್ಪಿಸ್ಕೊಳ್ಳೋದು ಹೆಂಗೆ ಅನ್ನೋದು ಗೊತ್ತಿರಲ್ಲ, ಆಮೇಲೆ ಹೆಂಗ್ ರಿಯಾಕ್ಟ್ ಮಾಡುತ್ತೆ ಅಂತ ಗೊತ್ತಿರಲ್ಲ ನಮ್ಗೆ. ಅದ್ರ ಯಾವಾಗ್ಲೂ ಭಯ ಇದೆಯಲ್ಲ, ಒಳಗಿರೋ ಭಯ, ಅದು ಭಯಂಕರ.
ಹ್ಮ್ ಹ್ಮ್
ಆ ಒಂದ್ಸಲ ಭಯ ಹೋದ್ಮೇಲೆ ಒಂದು ಧೈರ್ಯ ಬರುತ್ತೆ, ಭಯ ಬರುತ್ತೆ. ಸೊ ಚಿರತೆ ಅದನ್ನ ನೋಡ್ ನೋ ಅದು ನಮ್ಮನ್ನ ನೋಡ್ತಿತ್ತಲ್ಲ, ಅದು ಪ್ರಾಯಶಃ ಅದು ಕನ್ಫ್ಯೂಷನ್ ಅಲ್ಲಿ ಇತ್ತು, ಏನ್ ಮಾಡ್ಬೇಕು ಅಂತ.
ಹ್ಮ್
ನಾವು ಕನ್ಫ್ಯೂಷನ್ ಅಲ್ಲಿ ಇದ್ವಿ. ಹಂಗಾಗಿ ಇಬ್ರು ಕನ್ಫ್ಯೂಷನ್ ಅಲ್ಲಿ ಇಬ್ರು ಉಳಿದ್ವಿ, ಚಿರತೆ ಉಳಿತು, ನಾವು ಉಳಿದ್ವಿ.
<laughs>
ಆ ಆಮೇಲೆ ಒಂದು ಧೈರ್ಯ ಬರುತ್ತೆ ನಿಮ್ಗೆ. ಅಂದ್ರೆ ನೀವೊಂದು ಆನೆನ ಹುಲಿನ ತುಂಬಾ ಹತ್ತಿರದಿಂದ ನೋಡಿದಾಗ ನಿಮ್ಮೊಳಗಿರೋ ಭಯ ಕಡಿಮೆ ಆಗುತ್ತೆ. ಆ ಏನಾದ್ರೂ ಆಘಾತಕಾರಿಯಾದ ಘಟನೆಗಳು ಆದಾಗ ಒಂದ್ ಸಣ್ಣ ಭಯ ಇರೋ ಭಯ ಇನ್ನೂ ಜಾಸ್ತಿ ಮಾಡುತ್ತೆ. ಈಗ ಎಷ್ಟೋ ಸಲ ಆನೆಯಿಂದೆಲ್ಲ ನಾವೆಲ್ಲ ತಪ್ಪಿಸ್ಕೊಂಡು ಬಂದಾಗ ಅದ್ರ ಬಗ್ಗೆ ಇರೋ ಭಯ ಭಕ್ತಿ ಇನ್ನೊಂಚೂರು ಜಾಸ್ತಿ ಆಗುತ್ತೆ. ಬಟ್ ಚಿರತೆ ನಾರ್ಮಲಿ ಅದು ಸ್- ಸ್ವಲ್ಪ ಅಂಜಿಕೆಯ ಪ್ರಾಣಿ, ಅಟ್ಯಾಕ್ ಮಾಡಲ್ಲ.
ಪ್ರಾಣಿ.
ಅಂದ್ರೆ ಪ್ರತಿ ಪ್ರಾಣಿನೂ ತಕ್ಷಣಕ್ಕೆ ಯೋಚನೆ ಮಾಡಿ ನಿರ್ಧಾರ ತಗೊಳಕ್ಕಾಗಲ್ಲ. ಹಾಗಾಗಿ ಅದು ಕನ್ಫ್ಯೂಷನ್, ಸುಮ್ಮನೆ ನೋಡ್ತಾ ಇರುತ್ತೆ. ಅಂದ್ರೆ ಏನ್ ಮಾಡ್ಬೇಕು ಅಂತ. ಮನುಷ್ಯನಿಗೆ ತಕ್ಷಣ ಹೊಳೆಯುವಷ್ಟು ಆ, ಪ್ರಾಣಿಗಳಿಗೆ ಪಕ್ಷಿಗಳಿಗೆ ಹೊಳೆಯಲ್ಲ. ಹಾಗಾಗಿ ಅದು ಕನ್ಫ್ಯೂಷನ್ ಅಲ್ಲಿ ಇತ್ತು, ಏನ್ ಮಾಡ್ಬೇಕು ಅಂತೇಳಿ. ಅದೇನೆ ನನ್ಗನ್ಸೋದು, ಒಂದು ಹುಲಿ ಅಥವಾ ಚಿರತೆ ಪ್ಲಾನ್ ಮಾಡಿದ್ರೆ, ಹಿಂಗೆ ಮಾಡ್ಬೇಕು ಅಂತ ಪ್ಲಾನ್ ಮಾಡಿದ್ರೆ ಹಂಗೆ ಎಕ್ಸಿಕ್ಯೂಟ್ ಮಾಡೇ ಮಾಡ್ತವೆ.
ಹ್ಮ್
ಆದ್ರೆ ಪ್ಲಾನ್ ಆಗ್ಲಿಲ್ಲಲ್ಲ ಇದು ದಿಢೀರ್ ಅಂತ ಹೇಳಿ. ತಾಯಿ ತನ್ನ ಮಕ್ಳಿಗೆ ಒಂದು ಟ್ರೈನಿಂಗ್ ಕೊಡ್ತಾ ಇತ್ತು ಅಂತ ಅನ್ಸುತ್ತೆ. ಆಟ ಆಡ್ತಿತ್ತು, ಟ್ರೈನಿಂಗ್ ಕೊಡುತ್ತೆ. ನೋಡಪ್ಪ, ನಾವಿಲ್ಲಿ ಇದು ಇಲ್ಲೆಲ್ಲ ಓಡಾಡೋ ದಾರಿ, ನಾವು ಹಿಂಗಿರ್ಬೇಕು, ಹಿಂಗ್ ಬೇಟೆ ಆಡ್ಬೇಕು, ಹಿಂಗ್ ಬಚ್ಚಿಟ್ಕೋಬೇಕು ಆ, ಅಂತ ತಾಯಿ ಟ್ರೈನಿಂಗ್ ಕೊಡೋ ಟೈಮು. ಬಟ್ ಅದು ಭಾಳ ಡೇಂಜರು. ಯಾವಾಗಲೂ ವೈಲ್ಡ್ ಅನಿಮಲ್ಸು ಮರಿಗಳಿದ್ದಾಗ ತುಂಬ ಆಕ್ರಮಣಶೀಲವಾಗಿರ್ತವೆ. ಅವಕ್ಕೆ ಹೆದರಿಕೆ ಇದೆ ಇರುತ್ತೆ, ಎಲ್ಲಿ ಸಾಯಿಸ್ಬಿಡ್ತಾರೋ ಏನ್ ಮಾಡ್ತಾರೋ ಅಂತೇಳಿ.
ಹ್ಮ್
ಆ, ಹಂಗಾಗಿ ನನಗೆ ಏನ್ ಅನಿಸ್ತದೆ, ಅವತ್ತು ತಾಯಿ ನೋಡಿದ್ರೆ ಒಂದ್ ಕತೆ ಆಗ್ತಿತ್ತು, ಕತೆ ಹೇಳಕ್ ನಾನು ಇರ್ತಿರ್ಲಿಲ್ಲ.
<laughs>
ಬರೀ ಮರಿ ನೋಡಿದ್ರಿಂದ ನಮ್ಮನ್ನ ಉಳಿಸ್ತು ಅಂತ ಅನ್ಕೊಂಡಿದೀನಿ. ಪ್ರಾಯಶಃ ಈಗ ಮರಿ ತುಂಬಾ ದೊಡ್ಡದಾಗಿರ್ಬೋದು. ಈಗ ಅಲ್ಲಿ ಇದೆ, ಇಷ್ಟು ಏರಿಯಾದಲ್ಲಿದೆ. ಅದ್ರ ಅಣ್ಣನೋ ಅಕ್ಕನೋ ತಮ್ಮನೋ ತಂಗಿನೋ ಇಲ್ಲಿದೆ. ಈಗ ಈಗ ಬರೋದಿದೆ ಮರೆಯಲ್ಲಿ ಅಲ್ಲಿ ಇರೋದಂತೂ ನಮ್ಗೆ ಇಲ್ಲಿ ಗೊತ್ತಾಗ್ತಾ ಇದೆ.
ನಮ್ಮನ್ನ ನೋಡ್ತಾನೂ ಇರ್ಬೋದು ಎಲ್ಲೋ ಮರೆಯಿಂದ.
ಯಾವ ದಿಕ್ಕಿಂದ ಬರುತ್ತೆ, ಯಾವಾಗ ಬರುತ್ತೆ ಗೊತ್ತಿಲ್ಲ. ಅದ್ರದ್ದೇ ಆದಂತಹ ಪ್ಲಾನ್ ಇರುತ್ತೆ. ಇದು ಈ ಪ್ರಕೃತಿಯ ವಿಶಿಷ್ಟತೆ ಜೀವನದಲ್ಲಿ.
ಬಹುಶಃ ನಿಮಗೆ ಆ, ಬಂಡೀಪುರದಲ್ಲಿ ಈ ಇನ್ಸಿಡೆಂಟ್ ಆಗಿದ್ರೆ ನಿಮ್ಗೆ ಇಷ್ಟು ಶಾಕ್ ಆಗ್ತಿರ್ಲಿಲ್ಲ ಅಂತ ಅನ್ಸುತ್ತೆ.
ಅಲ್ಲ, ಬಂಡೀಪುರದಲ್ಲಿ ಆಗೋ ಸಾಧ್ಯತೆಗಳೇ ಇರಲ್ಲ. ಯಾಕಂದ್ರೆ ನೀವು ಈ ತರ ಕಾಡೊಳಗಡೆ ನಡೆದಾಡೋ ಪ್ರಸಂಗನೇ ಬರೋದಿಲ್ಲ.
ಅದೇ ನೀವು ಜೀಪಲ್ಲಿ ಇರ್ತೀರಿ, ಸೇಫ್ ಆಗಿರ್ತೀರಿ.
ಹಾ, ಜೀಪಲ್ಲಿ ಸೇಫ್. ಹೌದು.
ಅದು ಎದುರಿಗೆ ಬಂದಾಗ ನಿಮ್ಗೆ ಖುಷಿ ಆಗುತ್ತೆ ಬಿಟ್ರೆ ಭಯ ಆಗಲ್ಲ.
ಹಾ, ಹೌದು. ಭ- ಅಂದ್ರೆ ನೀವು ಜೀಪಲ್ಲಿದ್ದಾಗ ಹುಲಿ ಆಗ್ಲಿ ಚಿರತೆ ಆಗ್ಲಿ ನಿಮ್ಮ ಮೇಲೆ ಅಟ್ಯಾಕ್ ಮಾಡಲ್ಲ. ಯಾಕಂದ್ರೆ ಅದು ಇಡೀ ಜೀಪನ್ನ ತನ್ನ ಎನ್ಮಿ ಅಂತ ತಗೊಳುತ್ತೆ.
ಇಡೀ ಜೀಪ್ ಒಂದು ಯೂನಿಟ್ ಅದಕ್ಕೆ.
ಎನ್ಮಿ ಆವಾಗ ಅದು ಏನು ಯೋಚನೆ ಮಾಡುತ್ತೆ ಅಂದ್ರೆ, ಓ, ಇಷ್ಟು ದೊಡ್ಡ ಎನ್ಮಿನ ನಾನ್ ಕೌಂಟರ್ ಮಾಡೋಕ್ಕಾಗಲ್ಲಪ್ಪ ಹೇಳಿ ಬಿಟ್ಬಿಡುತ್ತೆ. ನೀವು ಅದೇ ಜೀಪಿಂದ ನೀವು ಕೆಳಗಡೆ ಇಳೀರಿ, ಕೆಳಗಿಳಿದು ಎಂಟರಿಂದ ಹತ್ತು ಸೆಕೆಂಡಲ್ಲಿ ನಿಮ್ಮನ್ನು ಹೊಡೆಯುತ್ತೆ. ಫಿಕ್ಸ್ ಮಾಡ್ಕೊಳ್ಳೋದು, ನಾ ಇವ್ನು ಹೊಡಿಬೋದು, ನಾನು ಸಪ್ರೇಟ್ ಆದ್ರಿ ಹಾ ಹೊಡಿಬೋದು ನಾನು. ಆದ್ರೆ ಈ ಜಿ ಅಂದ್ರೆ ಈ ಜೀಪಿಗೊಂದು ಜೀವ ಇದೆಯೋ ನಿರ್ಜೀವ ಇದೆಯೋ ಇದು ನನ್ನ ಸಾ ಅದಲ್ಲ, ಅದ್ರದ್ದು ಕ್ವಾಂಟಿಟಿ ನೋಡಿ. ಅಂದ್ರೆ ಅದು ಅರ್ಥ ಮಾಡ್ಕೊಳ್ಳೋ ರೀತಿ, ಹಾ ನಾ ಎದುರಿಸ್ಬಲ್ಲ ಇಲ್ವಾ ಅಂತ.
ನಾನು ಎದುರಿಸಬಲ್ಲನ ಇಲ್ವಾ?
ಆದ್ರೆ ಈ ವಿಷಯದಲ್ಲಿ ಬಹಳ ಬಂಡ ಧೈರ್ಯ ಇರೋದು ಆನೆಗೆ. ಕೇರೆ ಮಾಡಲ್ಲ ಅದು. ನೀ ದೊಡ್ಡದ ಸಣ್ಣದ ಏನಿಲ್ಲ, ಹೋಗೋದು ಅಟ್ಯಾಕ್ ಮಾಡೋದೇನೆ. ಚಿರತೆ ಹುಲಿ ಸಹಜವಾಗಿ ಜೀಪಲ್ಲಿ ಇರೋರ್ನ ಅಟ್ಯಾಕ್ ಮಾಡಿರೋದು ನೈಂಟಿ ನೈನ್ ಪರ್ಸೆಂಟ್ ಇಲ್ಲ, ಒನ್ ಪರ್ಸೆಂಟ್ ಆಗಿದೆ. ಆ, ಅದಕ್ಕೆ ಬ ತುಂಬ ಬೇರೆ ಬೇರೆ ಆದ ಕಾರಣಗಳಿರುತ್ತೆ. ಅದರ ಆ, ಹುಲಿಗೆ ಮ್, ಆ ಸಂದರ್ಭದಲ್ಲಿ ಏನೇನು ಪ್ರಾಬ್ಲಮ್ ಇರ್ತದೆ, ಹಸಿವಿಂದ ಇರ್ಬೋದು, ಅಥವಾ ಹೋರಾಟ ಮಾಡಿ ಗಾಯ ಆಗಿರೋದಿರ್ಬೋದು, ಅಥವಾ ಮರಿಗಳಿಗೆ ಆಹಾರ ತಗೊಂಡೋಗಕ್ಕಾಗದೇ ಇರ್ಬೋದು, ಅಥವಾ ಗಂಡಿನ ಜೊತೆಲಿ ಸೇರಿದ ಸಂಪರ್ಕ ಆದ ಸಮಯದಲ್ಲಿ ಕೂಡ ಹೆಣ್ಣು ಬಹಳ ವ್ಯಗ್ರವಾಗಿರುತ್ತೆ ಹುಲಿ, ಅದಿರ್ಬೋದು. ಈ ಥರದ್ದು ಏನೋ ಬೇರೆ ಬೇರೆ ಅದರದ್ದೇ ಆದ ಕಾರಣಗಳಿರ್ಬೋದು. ಆದ್ರೆ ಒಂದಂತೂ ಹೌದು, ಯಾವುದೇ ಪ್ರಾಣಿ ಈ ದ್ವೇಷ ಸಾಧಿಸುವ ಕಾರಣಕ್ಕಾಗಿ ಮನುಷ್ಯನ ಥರ ನಡ್ಕೊಳ್ಳಲ್ಲ. ಆ, ಅದು ತನ್ನ ಜೀವ ಉಳಿಸ್ಕೊಳ್ಳೋದಕ್ಕೆ ಮತ್ತು ತನ್ನ ಆಹಾರಕ್ಕೆ ಮಾತ್ರ ತನ್ನ ಆಕ್ರೋಶನ ತನ್ನ ಶಕ್ತಿನ ಪ್ರಯೋಗ ಮಾಡುತ್ತೆ ಅಷ್ಟೇನೆ.
ಇದು ಓಲ್ಡ್ ಮ್ಯಾಗಝಿನ್ ಹೌಸ್ ಇದೆಯಲ್ಲ, ಇದ್ರ ಬಗ್ಗೆ ಒಂಚೂರು ಹೇಳಿ ಸರ್.
ಬ್ರಿಟಿಷರು ಕಾಲದಲ್ಲಿ ಇಲ್ಲಿ ನೀವು ನೋಡಿ, ಇದು ಇದೊಂದು ಹಳ್ಳ, ಅಲ್ಲಿ ಮೇಲ್ಗಡೆಗೆ ಎತ್ತರವಾದ ಬೆಟ್ಟ, ಇದು ಇದಿಷ್ಟು ಒಂದು ಕಣಿವೆ ಇದು, ಹೌದಾ? ಇದಿಷ್ಟು ಕಣಿವೆ. ಸೊ ಇಲ್ಲಿ ಯಾವಾಗ್ಲೂ ತಂಪಾಗಿರುತ್ತೆ ನೋಡಿ. ಇಲ್ಲಿ ಹಳ್ಳ ಹರಿತಾ ಇದೆಯಲ್ಲ, ಈ ಹಳ್ಳ ಇದು ನೀವು ಮೇಲ್ಗಡೆ ಹೋದ್ರೆ ಕಾಣಿಸೋದೇ ಇಲ್ಲ ನಿಮ್ಗೆ, ಕಾಣಿಸೋದಿಲ್ಲ. ಇಲ್ಲಿ ಕೂಡ ಕೆಳಗೆ ಹರಿತಾ ಇದೆ ಹಳ್ಳ ಅದು. ಸೊ ಈ ಜಾಗ ಯಾವಾಗ್ಲೂ ತಂಪಾಗಿರುತ್ತೆ, ಜಲ ಉತ್ಪತ್ತಿ ಆಗುವಂತ ಜಾಗ. ಹಾಗಾಗಿ ಇಲ್ಲಿ ಶಸ್ತ್ರಾಸ್ತ್ರಗಳನ್ನ ಮತ್ತು ಮದ್ದುಗುಂಡುಗಳನ್ನ ಇಡ್ಲಿಕ್ಕೆ ಅಂತೇಳಿ ಅವ್ರು ಬ್ರಿಟಿಷರು ಬಳಸ್ಕೊತಾ ಇದ್ದಿದ್ದು. ಹಾಗಾಗಿ ಇದು ಓಲ್ಡ್ ಮ್ಯಾಗಝಿನ್ಸ್ ಅಂತ ಆಯ್ತು. ಯಾರೊಬ್ಬ ಬ್ರಿಟಿಷ್ ಅಧಿಕಾರಿ ಇಲ್ಲಿ ಪಕ್ಷಿಗಳೆಲ್ಲ ಬರೋದು ಹೋಗೋದು ನೋಡಿ ಅವುಗಳಿಗೆ ನೀರಿಟ್ಟು ಆಕರ್ಷಣೆ ಮಾಡ್ದ, ಅದು ಹಂಗೆ ಬೆಳೀತಾ ಬೆಳೀತಾ ಈಗ ಈ ಹಂತಕ್ಕೆ ಬಂದಿದೆ. ನೋಡಿ, ಶಬ್ದ ಕೇಳಿಸ್ತಾ ಇದೆಯಾ? ಇದು ಬಾರ್ಕಿಂಗ್ ಡೀರ್ ಅಂತ ಹೇಳ್ತೀವಿ ನಾವು, ಅಂದ್ರೆ ಕಾಡು ಕುರಿ ಅಂತ ಹೇಳ್ತೀವಲ್ಲ. ನೋಡಿ, ಇಲ್ಲೇ ಶಬ್ದ ಮಾಡ್ತಾ ಇದೆ ನೋಡಿ, ಶಬ್ದ ಮಾಡ್ತಾ ಇದೆ. ಅರ್ಥ ಇಲ್ಲೇ ಇದೆ ಚಿರತೆ ನೋಡಿ, ಕರೆಕ್ಟ್ ಆಗಿ ಇದೇ ಜಾಗದಲ್ಲಿ ಇದೀವಿ. ಅದು ಪಾಸ್ ಆಗಿರೋ ಜಾಗ ಇದೇನೆ, ಇಲ್ಲೇ ಎಲ್ಲೋ ಇದೆ ಚಿರತೆ, ಅದು ಕೂಗ್ತಾ ಇದೆ ನೋಡಿ.
ಸೊ ಅದಕ್ಕೀಗ ಅಷ್ಟು ಹೆಚ್ಚಿನ ಭಯ ಇಲ್ಲ ಅಲ್ಲ? ಆ ಅದ್ರ ಶಬ್ದ ನೋಡ್ತಾ ಇದ್ರೆ ವಾರ್ನ್ ಮಾಡ್ತಾ ಇದೆ, ಇಲ್ಲೆಲ್ಲ ಇದೆ ಅಂತ ಬೇರೆಯವ್ರಿಗೆ ವಾರ್ನ್ ಮಾಡ್ತಾ ಇದೆ.
ಹಾ, ಆದ್ರೆ ಒಂದೇನಂದ್ರೆ ಪ್ರತಿ ಚಿರತೆಗೂ ಹುಲಿಗೂನು ಈ ಶಬ್ದ ಕಾಮನ್ನು. ಅದಕ್ಕೆ ಯಾವಾಗ್ಲೂ ಹೇಳ್ತೀನಿ, ಈ ಸಿನಿಮಾದಲ್ಲೆಲ್ಲ ಹೇಳ್ತಾರಲ್ಲ, ಹುಲಿ ಬಂದಾಗ ಎಲ್ಲ ಇಡೀ ಕಾ ಎಲ್ಲ ಸೈಲೆಂಟ್ ಆಗಿರ್ಬೇಕು ಅಂತ. ನೋ, ಹುಲಿ ಬಂದ್ರೆ ಚಿರತೆ ಬಂದ್ರೆ ಇಡೀ ಕಾಡೇ ಮಾತಾಡುತ್ತೆ ನೋಡಿ.
ಅಂದ್ರೆ ಅವು ಕಾಮನ್ ಇದು, ಅವು ಹೋದ್ ಕಡೆಲೆಲ್ಲ ಇದು ಕೇಳ್ತಾನೆ ಇರ್ತವೆ, ಬಂದ ಕಣಲೆ ಹುಷಾರಿ ಅಂತ. ಸೊ ಹಂಗಾಗಿ ಆ ಅದು ಬೇರೆ ಪ್ರಾಣಿಗಳಿಗೆ ಎಚ್ಚರಿಕೆ ಸಂದೇಶ, ಹುಷಾರಾಗಿರಿ ಅಂತ. ನಮಗೂ ಕೂಡ ಅಷ್ಟೇ ನೋಡಿ, ಕೂಗ್ತಾ ಇದೆ. ಆ ಇದು ಹತ್ರ ಬಂತು ಅಂತ. ಈಗ ಕೂಗ್ತಾ ಇರೋದು ಆ ಲಂಗೂರು, ಲಂಗೂರು ಹತ್ರ ಬಂದಿದೆ ಈಗ. ಅದು ಎರಡ್ ಸಲ ರಿಪೀಟ್ ಮಾಡ್ತೇನೆ ನೋಡಿದ್ರ, ಹತ್ರ ಬಂದಿದೆ ಅಂತೇಳಿ.
ಹೌದೌದು.
ಮೋಸ್ಟ್ಲಿ ಇಲ್ಲೇ ಎಲ್ಲೋ ಇದೆ.
ನಮ್ಮ ವೀಕ್ಷಕರಿಗೆ ಚಿರತೆ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಕೊಡೋದಾದ್ರೆ ಏನೇನು ಕೊಡ್ಬೋದು ಸರ್?
ಆ ಚಿರತೆ ಒಂದು ಅದು ಒಂದ್ ಕಡೆಗೆ ನಿಲ್ಲಲ್ಲ. ಈಗ ಹುಲಿ ಅಂದ್ರೆ ಅದಕ್ಕೊಂದು ಟೆರಿಟರಿ ಇರುತ್ತೆ, ಐದ್ ಕಿಲೋಮೀಟರ್, ಹತ್ತು ಕಿಲೋಮೀಟರ್, ಹದಿನೈದು ಕಿಲೋಮೀಟರ್ ಅಷ್ಟು ಟೆರೈನ್ ಅಲ್ಲೇ ಅದು ಇರುತ್ತೆ. ಮತ್ತೆ ನಾನು ಇಲ್ಲಿ ಇದೀನಿ ಅಂತ ತೋರ್ಸ್ಕೊಳ್ಳೋದಕ್ಕೆ ಹೋಗಿ ಮರನ ಕೆರೆದು ರಿಸಸ್ ಮಾಡಿ ಗುರುತುಗಳನ್ನ ಮಾಡ್ಕೊಳ್ತಾ ಹೋಗುತ್ತೆ. ಚಿರತೆಗೆ ಆ ಥರದ್ದು ಏನಿದಿಲ್ಲ, ಅದೊಂಥರ ಎಲ್ಲೂ ಹೋಗುತ್ತೆ, ಎಷ್ಟ್ ದೂರ ಹೋಗುತ್ತೆ, ನೀವು ನೀವು ಅದನ್ನ ಟ್ರೇಸ್ ಮಾಡಕ್ಕಾಗಲ್ಲ. ಸೊ ಅದು ಭಯ, ಬಹಳ ದೊಡ್ಡ ಅಲೆಮಾರಿ ಅದು. ಆದ್ರೆ ಕೆಲವು ಸಲ ಮಾತ್ರ ಅದು ಪರ್ಟಿಕ್ಯುಲರ್ ಕೆಲವು ಮರಗಳಲ್ಲಿ ಬಂದು ಕೂರೋದು ವಿಶ್ರಾಂತಿಗೆ. ಅದು ನಾರ್ಮಲಿ ಈ ಈಗ ಮಧ್ಯಾಹ್ನದ ಟೈಮ್ ಎಲ್ಲ ಆಗುತ್ತಲ್ಲ, ಅವಾಗ ಅದು ಹೀಗೆ ಹಿಂಗ್ ಬಾಗಿರುವಂತಹ ಬ್ರಾಂಚಸ್ ಇರುತ್ತಲ್ಲ, ಬ್ರಾಂಚಸ್ ಬ್ರಾಂಚಸ್ ಮೇಲೆ ಹೋಗಿ ಮಲಗೋದು ಹೆಚ್ಚು ಇಷ್ಟಪಡುತ್ತೆ. ಆ ಥರದನ್ನ ಆರಿಸ್ಕೊಂಡಿರುತ್ತೆ ಕೆಲವು ಜಾಗಗಳನ್ನ. ಅಲ್ಲಿ ತನ್ನ ಶಿಕಾರಿ ಮಾಡಿದ್ದನ್ನ ಅದು ತಕ್ಷಣ ಅಲ್ಲಿ ಯಾವ ಮರ ಸಿಗುತ್ತೋ ಆ ಮರದಲ್ಲಿ ತಗೊಂಡೋಗಿ ಇಟ್ಕೊಂಡು ಅಲ್ಲೇ ಇದ್ಬಿಡುತ್ತೆ ಒಂದೆರಡು ದಿನ. ಆದ್ರೆ ಬಹಳ ಶಕ್ತಿಯುತವಾದ ಒಬ್ಬ ಅಷ್ಟೊಂದು ಭಾರನ ತನ್ನ ಹಲ್ಲುಗಳಲ್ಲಿ ಇಟ್ಕೊಂಡು ಮೇಲೆ ಹತ್ತುತ್ತಲ್ಲ ಅದು, ಅದು ಅದರ ವಿಶೇಷತೆ. ಅದ್ರ ಕಾಲ್ಗಳು ಕೂಡ ಹಾಗೆ ಇದೆ, ಅದಕ್ಕೆ ಅದರ ಸಂರಚನೆ, ಉಗುರುಗಳು ಮತ್ತು ಬಹಳ ತೀಕ್ಷ್ಣವಾಗಿ ಆಲೋಚನೆ ಮಾಡುವ, ಬಹಳ ವೇಗವಾಗಿ ಓಡುವ ಆ ಪ್ರಾಣಿ. ಗಾಂಭೀರ್ಯತೆಗಿಂತ ಅದು ಸ್ವಲ್ಪ ಪ್ಲಾನಿಂಗ್ ಮಾಡುವ, ತಪ್ಪಿಸ್ಕೊಂಡು ಹೋಗುವ ಕನ್ನಿಂಗ್ನೆಸ್ ಇದೆ ಅದರಲ್ಲಿ. ಅಂದ್ರೆ
ಈ ನರಭಕ್ಷಕ ಅಂತ ಹೇಳ್ತಾರಲ್ಲ, ನಿಜಕ್ಕೂ ನರಭಕ್ಷಕನ ಅಥವಾ ಆಕಸ್ಮಿಕವಾಗಿ ಆಗಿರುವಂಥದ್ದು?
ಅಂದ್ರೆ ಅಲ್ಲ, ನರಭಕ್ಷಕ ಅಂದ್ರೆ ಏನ್ ಗೊತ್ತಾ, ಅದಕ್ಕೆ ಆ ಸಮಯದಲ್ಲಿ ಈಗ ಉದಾಹರಣೆಗೆ ಈ ಕಾಡಲ್ಲಿ ಏನು ಆಹಾರ ಇಲ್ಲ ಅಂತ ಇಟ್ಕೊಳ್ಳಿ, ಈಗ ಅದು ಉಪವಾಸ ಇದೆ, ಬಹಳ ಸುಲಭವಾಗಿ ನಾನು ನೀವು ಬೇಟೆ ತರ ಕಂಡ್ರೆ ಸೊ ನಮ್ಮನ್ನ ಅದು ತನ್ನ ಆಹಾರ ಮಾಡ್ಕೊಳ್ಳುತ್ತೆ.
ಹ್ಮ್.
ಆಮೇಲೆ ಇನ್ನೊಂದು ವಿಶೇಷ ಅಂದ್ರೆ ಚಿರತೆಗೆ ಬಹಳ ಫೇವ್ರೇಟ್ ಅಂಡ್ ಈಸಿಯೆಸ್ಟ್ ಫುಡ್ಡು ಏನ್ ಹೇಳ್ಬೋದು, ಈಗ ಮಕ್ಳಿಗೆಲ್ಲ ಬಹಳ ಇಷ್ಟ ಆಗುತ್ತಲ್ಲ ಪಾಪ್ಕಾರ್ನ್ ಚಿಪ್ಸು ತರ, ಅದಕ್ಕೆ ಬಹಳ ಇಷ್ಟವಾಗಿರೋದಂದ್ರೆ ಊರ್ ನಾಯಿಗಳು. <laughs> ಊರ್ ನಾಯಿಗಳೆಲ್ಲ ಹಿಡಿದು ಗುಡ್ಡೆ ಬಿಸ್ಕೆಟ್ ತರ ಮುಖ ಹಾಕ್ಬಿಡುತ್ತೆ. ಏ ಯಾಕೆಂದ್ರೆ ಸುಲಭವಾಗಿ ಹಿಡಿಬೋದು ಅಂತ, ಒಂದೇ ಸಲಕ್ಕೆ ಹಿಡು. ಅದೇ ಕಾಡ್ ಪ್ರಾಣಿಗಳಂದ್ರೆ ತಪ್ಪಿಸ್ಕೊತವೆ, ಪ್ಲಾನ್ ಮಾಡ್ಬೇಕು. ಈಗ ನೋಡ್ರಿ ಅಲ್ಲಿ ಅದು ಕುತ್ಕೊಂಡು ಕಾಯ್ತಾ ಇದೆ, ಅದು ಅಂದ್ರೆ ಹೊಂಚಾಗ್ತಾ ಇದೆ, ಅಷ್ಟು ಸಲೀಸಲ್ಲ.
ಹ್ಮ್.
ಕಾಡು ಪ್ರಾಣಿ ಕಾಡು ಪ್ರಾಣಿನ ಸಾಯಿಸೋದು ಸಲೀಸಲ್ಲ, ಊರಿಂದ ಸುಲಭ. ಸೊ ಹಾಗೆ ಅದು ಆಕಸ್ಮಿಕವಾಗಿ ಯಾರೋ ಮನುಷ್ಯನ ಮಕ್ಕಳನ್ನ ಈ ಮೇಕೆ ಕಾಯೋರು ಈ ಥರದ್ರೆಲ್ಲ ಕೊಲ್ಲುತ್ತೆ. ಈಗ ನಾ ಹೇಳಿದ್ನಲ್ಲ ನಿಮಗೆ, ಅವು ಮೇಕೆ ಕಾಯೋರು ಅಂದ್ರೆ ಪ್ಲಾನ್ ಮಾಡಿರುತ್ತೆ, ಅವ್ರು ಬರ್ತಾ ಇದ್ದಾರೆ ಹೊಡಿಬೋದು ಅಂತೆಲ್ಲ ಪ್ಲಾನ್ ಮಾಡಿ ಒಂದೊಂದ್ಸಲ ಅಭ್ಯಾಸ ಆಗ್ಬಿಟ್ರೆ ಸುಲಭವಾದ ಬೇಟೆ ಯಾಕೆ ಬಿಡಬೇಕು ಅಂತ ನರಭಕ್ಷಕ ಆಗುತ್ತೆ. ಅಲ್ಲಿ ಯಾವುದೇ ಪ್ರಾಣಿ ನರಭಕ್ಷಕ ಆಗಬೇಕು ಅಂತ ಹುಟ್ಟಿರೋದಲ್ಲ, ಆಕಸ್ಮಿಕವಾಗಿ. ಮತ್ತು ನಾವು ಇಂಟರ್ಫಿಯರೆನ್ಸ್ ತುಂಬ ಆಗ್ತಾ ಇದೆ, ಅವು ಹತ್ರ ನಾವು ಹೋಗ್ತಾ ಇದ್ದೀವಿ. ಅವುಗಳಿಗೆ ಅವುಗಳಿಗೆ ಆದಂತಹ ಕಾಡು, ಅವುಗಳಿಗೆ ಅವುಗಳಿಗೆ ಅದರದೇ ಆದಂತಹ ಊಟ ಇದ್ದರೆ ಯಾಕೆ ಬರ್ತವೆ? ಹಾಗಾಗಿ ಅವುಗಳಿಗೆ ನರಭಕ್ಷಕ ಅನ್ನೋದೇ ನನ್ನ ಪ್ರಕಾರ ತಪ್ಪು. ಹಂಗೆ ಮಾಡಿರೋದು ನಾವೇ ಅಂತ ಅನ್ಸುತ್ತೆ.